ಒಂದು ನಿಮಿಷ. ಹಾಯ್, ಹಲೋ, ನಮಸ್ಕಾರ. ವಿದ್ಯಾ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಂಗಳೂರಿಂದ ಧಾರವಾಡ ತಂಗಿ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಒನ್ ಅವರ್ ಲೇಟ್ ಆಯ್ತು ಇವತ್ತು. ಯಾಕಾಯಿತು ಅಂತ ನಾನು ವಿಚಾರ ಬಂದೆ. ಟ್ರೈನಲ್ಲಿ ಎಲ್ಲರೂ ಮಾತಾಡ್ತಾ ಇದ್ರು, ಇಲ್ಲ ಒಬ್ರು ಅಂಕಲು ಹಾರ್ಟ್ ಫೇಲ್ ಆಗಿ ಹೋಗ್ಬಿಟ್ರು, ಅದಕ್ಕೆ ಲೇಟ್ ಆಯಿತು ಅಂತ ಹೇಳಿ. ಸೊ ನನ್ನ ಪಕ್ಕದಲ್ಲೇ ಒಬ್ಬರು ಮೇಡಮ್ ಸಿಕ್ಕರು, ಹಾಗೆ ಮಾತಾಡ್ತಾ ಇದ್ವಿ, ಯಾಕೆ ಲೇಟ್ ಆಯಿತು ಅಂತ ಮಾತಾಡ್ತಾ ಇದ್ರು. ಆಗ ಅವರು ರೈಲ್ವೆ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ. ಸೊ ಮಾತಾಡ್ತಾ ಮಾತಾಡ್ತಾ ನನಗೂ ಕ್ಯೂರಿಯಾಸಿಟಿ, ಅವ್ರದ್ದೆಲ್ಲ ಕೇಳ್ತಾ ಕೂತ್ಕೊಂಡೆ. ನಾವಿಬ್ಬರು ಮಾತಾಡ್ತಾ ಇದ್ವಿ. ಸೊ ಒಂದೇನೋ ಎಲ್ಲರಿಗೂ ಗೊತ್ತಾಗಲಿ ಅಂತ ನಮ್ಮ ಗ್ರೂಪಲ್ಲಿ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಅವ್ರಿಗೆ ಮಾತಾಡ್ಸೋಣ ಬನ್ನಿ. ಇದು ಮೈಕ್ ಇಲ್ಲಿ ಇಟ್ಕೊಳ್ಳಿ. ಹಲೋ, ನಮಸ್ಕಾರ ಮೇಡಮ್, ನಿಮ್ಮ ಹೆಸರು?
ಗೀತಾ ಮೇಡಮ್.
ಗೀತಾ. ನೀವು ಯಾವುದು ಹುಬ್ಳಿಯಲ್ಲಿ railway department, police ಡಿಪಾರ್ಟ್ಮೆಂಟಲ್ಲಿ ಇರ್ತೀರ?
ಹುಬ್ಬಳ್ಳಿಯಲ್ಲಿ railway police railway police department.
ಹಾಂ. ಸೊ ನೀ ನಿಮ್ಮ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಯಿತು ಹೇಳಿ?
ಅಂದರೆ ಒಂದು ಎರಡು ಸಾವಿರದ ಒಂಬತ್ತರಿಂದ ನಾನು ಹುಬ್ಬಳ್ಳಿಯಲ್ಲಿ ಅಪಾಯಿಂಟ್ ಆಗಿ ಅಲ್ಲಿ ಅವಾಗಿಂದ ವರ್ಕ್ ಮಾಡ್ತಾ ಓದಿರೋದು ನಮ್ಮದು ಆವಾಗ, ಇವಾಗ ವಿಜಯನಗರ ಜಿಲ್ಲೆ ಇದೆ ಅದು.
ನೀವು ಓದಿರೋದೆಲ್ಲಿ? ಹಾಂ,
ಆವಾಗ ದಾವಣಗೆರೆ ಜಿಲ್ಲಾ ಹರಪನಹಳ್ಳಿ ತಾಲೂಕು ಅಂತ ಇತ್ತು.
ಹರಪನಹಳ್ಳಿ ತಾಲೂಕಿನಲ್ಲಿ.
ಹರಪನಹಳ್ಳಿ ಅಲ್ಲಿಂದ ದೇವರ ತಿಮ್ಲಾಪುರ ಅಂತ, ಹರಪನಹಳ್ಳಿ ತಾಲೂಕು ದೇವರ ತಿಮ್ಲಾಪುರದಲ್ಲಿ ಓದಿದ್ದು. ಪ್ರೈಮರಿ ಸ್ಕೂಲ್ವರೆಗೂ ಅಷ್ಟೇ ಇತ್ತಲ್ಲಿ, ಸೆವೆಂತ್ವರೆಗೂ. ಆಮೇಲೆ ಹೈಸ್ಕೂಲು ಕಾಲೇಜೆಲ್ಲ ಹರಪನಹಳ್ಳಿ ತಾಲೂಕು ಹರಪನಹಳ್ಳಿಯಲ್ಲಿ
ಹರಪನಹಳ್ಳಿ ಓದಿರೋದು. ನೀವು ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ಆಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಬರ್ಬೇಕಂತ ಏನೂ ಇರಲಿಲ್ಲ, ಒಟ್ಟಲ್ಲಿ ಒಂದು ಸರ್ಕಾರಿ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದಷ್ಟೇ ಆಸೆ ಇತ್ತು.
ಕೆಲಸ ಹುಡ್ಕೊಂಡು ಹೋಗಬೇಕು ಅಂತ ಆಸೆ ಇತ್ತು. ಸೊ ನೈಸ್. ನೀವು ಒಂದು ಹೆಣ್ಮಗಳಾಗಿ ಹಳ್ಳಿಯಲ್ಲಿ ಬಂದು ಓದಿ ಇಲ್ಲಿವರೆಗೂ ಬರೋದಂದರೆ ಅಷ್ಟು ಸಾಮಾನ್ಯ ವಿಷಯ ಅಲ್ಲ.
ಬಟ್
ಸೊ ತುಂಬ ಖುಷಿ ಆಗುತ್ತೆ ನಮ್ಮೆಲ್ಲ ಹೆಣ್ಮಕ್ಳಿಗೆ. ಮುಂದೆ ಹಾಂ <laughs> ಮುಂದೆ ಹೇಳಿ ನಿಮ್ಮ ಜರ್ನಿ ಹೇಗೆ ಅಂತ.
thank you. ಆವಾಗಾಯಿತು. ಆಮೇಲೆ ನಾನು ಆ್ಯಕ್ಚುಲಿ ಟೆಂತಲ್ಲಿ ಫೇಲ್ ಆಗಿದ್ದು ನಾನು.
ನೋಡಿ, ಟೆಂತಲ್ಲಿ ಫೇಲ್ ಆದರೆ ನೀವು ಮುಂದೆ ಹೋಗಿ ಮತ್ತೆ ಪಿ ಯು ಸಿ ಓದ್ಕೊಂಡು
ಫೇಲಾಗಿ ಫೋರ್ತ್ ಸಬ್ಜೆಕ್ಟ್ ಹೋಗಿದ್ದು ನಂದು.
ಹಾಂ, ನಿಮ್ಮ ಛಲ ಇದೆಯಲ್ಲ, ಅದು ಮೆಚ್ಚಬೇಕಾಗಿದೆ.
ಅಂದರೆ ಎರಡು ಸಬ್ಜೆಕ್ಟ್ ಅಷ್ಟೇ ಪಾಸಾಗಿದ್ದು. ಆಮೇಲೆ ಒಂದು ವರ್ಷ ಗ್ಯಾಪ್ ಆಯಿತು.
ಹಾಂ,
ಗ್ಯಾಪ್ ಆದಮೇಲೆ ತುಂಬ ಕಷ್ಟ ಅನಿಸ್ಬಿಡ್ತು ನನಗೆ ಕೆಲಸ ಮಾಡೋದು.
ಹ್ಞೂ, ಓದಬೇಕು, ಹೋಗ್ಬೇಕು.
ಒಟ್ಟು ಏನಾದರೂ ಆಗಲಿ ಓದಬೇಕು, ಮುಂದೆ ಹೋಗಬೇಕು ಅನ್ನೋದಷ್ಟೇ. ಆಮೇಲೆ ಹೇಗೋ ಒಂದು ಪಾಸ್ ಮಾಡ್ಕೊಂಡೆ ನಾನು. ಒಂದು ವರ್ಷ ಬಿಟ್ಟಾದಮೇಲೆ ಮತ್ತೆ ನಾಲ್ಕು ಸಬ್ಜೆಕ್ಟು ಪಾಸ್ ಮಾಡ್ಕೊಂಡ್ಬಿಟ್ಟು ಪಿ ಯು ಸಿಗೆ ಅಡ್ಮಿಷನ್ ಮಾಡಿಸಿದೆ.
ಹ್ಞೂ, ಆರ್ಟ್ಸ್.
ಅದು ಆವಾಗ ಆರ್ಟ್ಸು, ಅಂದರೆ ನಮ್ಗೆ ಇಂಗ್ಲೀಷ್ ಅಂತೂ ಏನೂ ಗೊತ್ತಿರಲಿಲ್ಲ.
ಹ್ಞೂ, ಗೊತ್ತಿರಲಿಲ್ಲ.
ಅದು ಬೇಡ ಅಂತ ಆರ್ಟ್ಸಲ್ಲಿ ಮಾಡಿದ್ದು. ಅದರಲ್ಲಿ ಒಂದು ಸಂಸ್ಕೃತ ಸಬ್ಜೆಕ್ಟ್ ಇತ್ತು ಇಂಗ್ಲೀಷ್ ಬದಲು, ಅದು ತೊಗೊಂಡ್ಬಿಟ್ಟು ಮಾಡಿದ್ವಿ, ಓದಿದ್ವಿ ಅಷ್ಟೇ.
ಹಾಂ,
ಆಮೇಲೆ ಓದಿ ಒಂದು ಎರಡು ಮೂರು ವರ್ಷ ನಮಗೇನು ಅಂದರೆ ಬೇರೆ ಡಿ ಎಡ್ ಅಪ್ಲಿಕೇಶನ್ ಹಾಕಿದ್ದೆ ನಾನು, ಹೋಗ್ಬೇಕು ಟೀಚರ್ಸ್ ಇದು ಹೋಗ್ಬೇಕಂತ ಇತ್ತು.
ಹ್ಞೂ, ಟೀಚರ್ ಲೈನ್ ಹೋಗ್ಬೇಕು ಅಂತ.
ಆದರೆ ಅದು ಆಗಲಿಲ್ಲ, ಕಾರಣಾಂತರಗಳಿಂದ ಆಗಲಿಲ್ಲ, ಬಿಟ್ಟೆ.
ಹ್ಞೂ,
ಆಮೇಲೆ ಮನೆಯಲ್ಲಿ ಸಮಸ್ಯೆ ತುಂಬ, ಇದು ಪೊಲೀಸ್ ಇದರಲ್ಲಿ ಮೂರನೇ ಸರಿ ನಾನು ಸೆಲೆಕ್ಟ್ ಆಗಿದ್ದು. ಎರಡು ಸಾರಿ ಹೋದೆ, ಆಗಿಲ್ಲ. ಪೊಲೀಸಲ್ಲಿ ಸೆಲೆಕ್ಟ್ ಆಗಿದ್ದು. ಆಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ.
ಹಾಂ, ಹೇಳಿ.
ಹೇಳಿ ಮೇಡಮ್.
ನೀವು ಎಷ್ಟು ಜನ ಅಕ್ಕ ತಂಗಿಯದ್ರು ನಿಮ್ಮ ತಂದೆ ತಾಯಿಗೆ?
ನನ್ನ ತಂದೆ ತಾಯಿಗೆ ಒಬ್ಬರ ಅಣ್ಣ, ನನಗೆ ಒಬ್ರು ದೊಡ್ಡವ್ರು ಅವರೇ ಅಣ್ಣ. ನಾವು ಆರು ಜನ ಅಕ್ಕ ತಂಗಿಯರು. ನಾವು ಅಕ್ಕ ಅಕ್ಕಂದ್ರೆಲ್ಲ ಟೈಲರಿಂಗ್ ಕೆಲಸ ಮಾಡ್ತಾರೆ.
ಹಾಂ,
ನಾನು ನನ್ನ ತಂಗಿ ಇಬ್ಬರು ಪೊಲೀಸ್ ಡಿಪಾರ್ಟ್ಮೆಂಟ್.
ಪೊಲೀಸ್ ಡಿಪಾರ್ಟ್ಮೆಂಟು. ತಂಗಿ ಪೊಲೀಸ್ ಡಿಪಾರ್ಟ್ಮೆಂಟು. ಅರೆ, ಅವ್ರು ಎಲ್ಲಿರ್ತಾರೆ?
ಹೌದೌದು, ಅವ್ರು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ ಇರ್ತಾರೆ. ಓಕೆ. ನಿಮ್ಮ ತಂದೆ ತಾಯಿ ಎಲ್ಲಿರ್ತಾರೆ ಇವಾಗ?
ನಮ್ಮ ತಂದೆ ತಾಯಿ ಹರಪನಹಳ್ಳಿಯಲ್ಲಿ.
ಹರಪನಹಳ್ಳಿಯಲ್ಲಿ ಇರ್ತಾರೆ. ಅವ್ರಿಗೆ ಎಷ್ಟು ಖುಷಿ ಆಗಿರ್ಬೇಕಲ್ವಾ?
ಅಲ್ಲ, ಅವ್ರು ತುಂಬ ಖುಷಿ ಪಟ್ಟಿದ್ದಾರೆ.
ಹಾಂ, ಮಕ್ಕಳು ಒಂದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅಂತಂದರೆ ತುಂಬಾ ಖುಷಿ ಆಗುತ್ತೆ.
ಹಾಂ,
ಅದು ನಾವು ಹೆಣ್ಮಕ್ಳು ಹಳ್ಳಿಯಿಂದ ಸಿಟಿಗೆ ಬಂದು ಓದಿ ಇಷ್ಟು ಸಾಧನೆ ಮಾಡೋದು ಸಾಮಾನ್ಯ ವಿಷಯ ಅಲ್ಲ. ತುಂಬಾ ಖುಷಿ ಆಗುತ್ತೆ. Best of luck madam.
thank you thank you
Bye. Best of luck. ನಿಮ್ದೆಲ್ಲ ನಿಮ್ಮ ಕನಸುಗಳೆಲ್ಲ ನನಸಾಗಲಿ.
thank you.
All the best. Bye madam, best of luck. ತುಂಬ ಖುಷಿ ಆಗುತ್ತೆ ನಿಮ್ಮ ಸಾಧನೆ ನೋಡಿ. ಎಲ್ಲರೂ ಹೀಗೆ ಮುಂದೆ ಹೆಣ್ಮಕ್ಳು ಮುಂದೆ ಬಂದು ಎಲ್ಲ ಸಾಧಿಸಲಿ ಅಂತ ನಾನು ಹಾರೈಸ್ತೀನಿ. ಕಂಬಾರು, ಬೇಂದ್ರೆ, ಗಿರೀಶ್ ಕಾರ್ನಾಡ್ ಎಲ್ಲ ನಮ್ಮವರೇ, ಧಾರವಾಡದವರೆಲ್ಲ, ನಮ್ಮ ಕನ್ನಡಿಗರು. ಕುವೆಂಪು. ನಮ್ಮ ಕನ್ನಡ, ನಮ್ಮ ಧಾರವಾಡ, ನಮ್ಮ ಹುಬ್ಬಳ್ಳಿ ಧಾರವಾಡ.